Taste Daily. Taste the Daily.
ಡಿಸೆಂಬರ್ ಮುಗಿಯೋದ್ರ ಒಳಗಾಗಿ D K she C M ಆಗ್ತಾರೆ, ನಾನು ರಕ್ತದಲ್ಲಿ ಬರೆದು ಕೊಡ್ತೀನಿ ಅಂತ ಹೇಳಿದ್ದೆ, ಜನವರಿ ಒಂದರ ಬಳಿಕ ನಾನು ಮಾತನಾಡ್ತೇನೆ ಅಂತ ಕಾಂಗ್ರೆಸ್ ಶಾಸಕ Shivaganga Basavaraj ಹೇಳಿಕೆ ಕೊಟ್ಟಿದ್ದಾರೆ. ಡಿಸೆಂಬರ್ ಒಳಗಾಗಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ಈಗಲೂ ನಾ ಆ ಮಾತಿಗೆ ಬದ್ಧನಾಗಿದ್ದೇನೆ. ಜನವರಿ ಒಂದರ ಬಳಿಕ, ಅಂದರೆ ಡಿಸೆಂಬರ್ ತಿಂಗಳು ಮುಗಿದ ಬಳಿಕ ಜನವರಿ ಒಂದು ಸ್ಟಾರ್ಟ್ ಆಗುತ್ತಲ್ಲ ಹೊಸ ವರ್ಷ, ಅದಾಗಿಲ್ಲ ಅಂತ ಹೇಳಿದ್ರೆ ನಾನು ಮಾತನಾಡ್ತೀನಿ ಅಂತ ಹೇಳಿ ಸವಾಲೆಸೆಯುವ ರೀತಿಯಲ್ಲಿ Shivaganga Basavaraj ಮಾತನಾಡಿದ್ದಾರೆ.
ಹೇಳಿಕೆ ಕೊಟ್ಟಿದ್ದೆ, ರಕ್ತದಲ್ಲಿ ಬರ್ಕೊಡ್ತೀನಿ ಡಿಸೆಂಬರ್ ಅಂತ ಹೇಳಿ. ಆ ಅವಧಿ ಮುಗಿಲಿ, ರಕ್ತದಲ್ಲಿ ಬರ್ಕೊಟ್ಟಿದ್ದು ರಕ್ತ ಒಣಗಿದೆಯೋ ರಕ್ತ ರೇಟಿಂಗ್ ಇದೆಯೋ ಇಲ್ಲ ಅನ್ನೋದು ಜನವರಿ ಮಾತಾಡ್ತೀನಿ.
ಸರ್, ದೆಹಲಿಗೆ ಹೋಗ್ತೀರಾ ನೀವು?
ಸೆಷನ್ ಇದೆ, ಈಗ ಯಾಕೆ ಹೋಗೋಣ?
ಇಲ್ಲ ಸರ್, ಸೆಷನ್ ಹದಿನಾಲ್ಕು ತಾರೀಕು ಹೋಗ್ತಿದ್ರಲ್ಲ, ಓಟ್ ಚೋರಿ ಹೋರಾಟಕ್ಕೆ ಎಲ್ಲರೂ ಕೂಡ ಹೋಗ್ತಿದ್ದಾರೆ ಸಚಿವರೆಲ್ಲರೂ ಕೂಡ.
ಇಲ್ಲ ಇಲ್ಲ, ನಮ್ದೊಂದು ಇಂಪಾರ್ಟೆಂಟ್, ನಮ್ದೊಂದು ದೇವರಲ್ಲಿ ಕಾರ್ತಿಕ ಇದೆ, ಅದಕ್ಕೋಸ್ಕರ ನಾವು ಹೊರಗಡೆ ಹೋಗ್ತಾ
ಸರ್, ನೀವೇನೋ ಸಿಎಂ ಬದಲಾವಣೆ ಬಗ್ಗೆ ಮಾತಿಲ್ಲ. ಯತೀಂದ್ರ ಸಿದ್ದರಾಮಯ್ಯ ಪ್ರತಿದಿನ ಕೂಡ ಹೇಳ್ತಿದ್ದಾರೆ, ಸಿಎಂ ಸಿದ್ದರಾಮಯ್ಯನವರೇ ಮುಂದುವರಿತಾರೆ, ಹೈಕಮಾಂಡ್ ಹೇಳಿದ್ದು ಅಂತ.
ನಿಮಗೆ ಮೊನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಎಮ್ ಎಲ್ ಎಗೆ ಸಿ ಎಂ ಮಾಡೋ ಓಟ್ ಇರುತ್ತೆ. ಯಾರು ಎಮ್ ಎಲ್ ಎ ಮಾತಾಡಿದ್ರೆ ನೀವು ಕನ್ಸಿಡರ್ ಮಾಡಬೇಡ್ರಿ ಅಂತ ಹೇಳಿದೀನಿ. ಅಂತರಲ್ಲಿ ಎಮ್ ಎಲ್ ಸಿ ಅವ್ರು ಮಾತಾಡಿದ್ರೆ ಕನ್ಸಿಡರ್ ಮಾಡ್ತೀರಾ?
ಯತೀಂದ್ರ ಯತೀಂದ್ರ ಅವರು ಮಾತು.
ಏನು
ಸೊ ಅಲ್ಲಿಗೆ ಯತೀಂದ್ರ ಸಿದ್ದರಾಮಯ್ಯ ಹೇಳುವಂಥ ವಿಚಾರಕ್ಕೆ ಡಿ ಕೆ ಶಿವಕುಮಾರ್ ಬಣದ ಶಾಸಕರು ಈಗ ನೇರವಾಗಿ ಬಹಿರಂಗವಾಗಿ ಮಾತನಾಡಲಿಕ್ಕೆ ಆರಂಭ ಮಾಡಿದ್ದಾರೆ. ಅರ್ಥಾತ್ ಅಲ್ಲಿಗೆ ಈಗ ಶಮನ ಆಗಿದೆ, ಬಿಕ್ಕಟ್ಟು ಸರಿ ಹೋಗಿದೆ, ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಅಲ್ಲಿಗೆ ಒಂದು ಅಲ್ಪ ವಿರಾಮ ಬಿದ್ದಿದೆ ಅಂತ ನಾವು ಅಂದ್ಕೊಂಡಿದ್ವಲ್ಲ, ಖಂಡಿತವಾಗಿಯೂ ಕೂಡ ಹಾಗೆ ಆಗ್ತಾ ಇಲ್ಲ ಅನ್ನೋದು ಇದು ತೋರಿಸುತ್ತೆ. ಡಿಸೆಂಬರ್ ಒಳಗೇನೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಬಸವರಾಜ್ ಶಿವಗಂಗಾ ಹೇಳ್ತಾ ಇದ್ರೆ, ಮತ್ತೊಬ್ಬ ಶಾಸಕರು ಹೇಳ್ತಾರೆ ಕಾಲ ಕೂಡಿ ಬರ್ತಾ ಇದೆ, ಸಿಹಿ ಸುದ್ದಿ ಸಿಗುತ್ತೆ ಅಂತ ಮತ್ತೊಬ್ಬರು ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಒಳೊಳಗಿನ ಒಳಬೇಗುದಿಯ ಜೊತೆ ಜೊತೆಗೆ ಈಗ ಬಹಿರಂಗ ಮಾತಿನ ಯುದ್ಧವನ್ನು ಕೂಡ ನೋಡ್ತಾ ಇದ್ದೇವೆ. ಈ ಮಧ್ಯೆ ನಾಯಕರು ಇದನ್ನು ಹೇಗೆ ಶಮನ ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿದ್ರೆ ಇವೆಲ್ಲವೂ ಕೂಡ ಅಲ್ಲಿಗೆ ನಿಂತು ಹೋಗುತ್ತೆ.